ವೈಯಕ್ತಿಕವಾಗಿ ಯಾವುದೇ ಒಂದು ಗದ್ದಲ ಆದ್ರೂ ಗದ್ದಲ ಹತ್ರ ಹೋಗ್ಬಾರ್ದು. ಎಷ್ಟು ದೂರ ಹೋಗ್ತೀರಾ ನಿಮ್ಗೆ ಅಷ್ಟು ಒಳ್ಳೇದು. ನಮ್ದು ವಿಡಿಯೋ ಕ್ಯಾಮ್ರಾ ನೋಡ್ತಿದೆ, ತಮ್ಗೆಲ್ಲ ಗೊತ್ತು, ಹಳೆ SP ಸಾಹೇಬರು ಬಹಳ ಚೆನ್ನಾಗಿ ತಡೆ ಮಾಡಿಸಿದ್ದಾರೆ. ಮತ್ತೆ ನಾವು ಡ್ರೋನ್ ಹಾರಿಸ್ತೀವಿ, ವಿಡಿಯೋ ಕ್ಯಾಮ್ರಾ ಫಿಕ್ಸ್ ಮಾಡಿಸ್ತೀವಿ, ಗಲ್ಲಿ ಗಲ್ಲಿಯಲ್ಲೂ ಫಿಕ್ಸ್ ಮಾಡಿಸ್ತೀವಿ ನಾನು ವಿಡಿಯೋ ಕ್ಯಾಮ್ರಾ. ಸೊ ಅಂತ ಸಮಯದಲ್ಲಿ ಯಾರೇ ಆದ್ರೂ ತಮ್ಮ ಚೇರೆ ನಮ್ಗೆ ಕಾಣಿಸುತ್ತೆ. ಓಕೆ, ಇದರಲ್ಲಿ ನಾನು ಹೆಂಗೆ, ನಾನು ಯಾವತ್ತೂ ನಾ ಹುಟ್ಟಿ ಬೆಳೆದಿದ್ದೆ ಹೆಂಗೆ, ಬೆಂಗಳೂರಲ್ಲಿ ಹುಟ್ಟಿ ಬೆಳೆದೆ ನಾನು, ಓದಿದ್ದೀನಿ. ಓದಿದ ಸಮಯದಲ್ಲಿ ನಾ ಯಾವತ್ತೂ ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಸಿಖ್ ಆಗ್ಲಿ, ಜೈನ್ ಆಗ್ಲಿ, ಪಾರ್ಸಿ ಆಗ್ಲಿ ಅಂಥದನ್ನ ನಾನು ನೋಡಿಲ್ಲ. ಓಕೆ, ನಂಗೆ ಎಲ್ಲರನ್ನೂ ಒಂದೇ. ಓಕೆ, ನಾನಿಲ್ಲಿ SP ಆಗಿದ್ದೀನಿ ಅಂತ ಹೇಳಿದ್ರೆ ನಾ ಯಾವ ಜಾತಿಗೆ ಆಗ್ಲಿ ಧರ್ಮಕ್ಕೆ ಆಗ್ಲಿ SP ಇಲ್ಲ, ನಾನು ಜನರಿಗೆ SP ಇದ್ದೀನಿ. ಓಕೆ, ಸೊ ನಾ ಆ ರೀತಿಯಲ್ಲಿ ನಾನು ನಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ನನಗೆ ಆಸೆ ಇದೆ. ಓಕೆ, ಇದರಲ್ಲಿ ನಾನು ಪ್ರತಿಯೊಬ್ಬರಿಗೂ ತಂದೆ ತರ ನೋಡ್ತೀನಿ, ತಾಯಿ ತರ ನೋಡ್ತೀನಿ, ಅಜ್ಜಿ ತರ ನೋಡ್ತೀನಿ, ಮತ್ತೆ ನನ್ನ ತಮ್ಮನ ತರ ನೋಡ್ತೀನಿ. ನನಗೆ ಇರೋ ಒಬ್ಬ ತಮ್ಮ, ಆಯ್ತಾ? ಆ ಒಬ್ಬ ತಮ್ಮನ ನಾನು ಎಷ್ಟು ಚೆನ್ನಾಗಿ ಅವನ ಜೀವನ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಆಸೆ ಪಡ್ತೀನೋ, ಪ್ರತಿ ನನ್ನಲ್ಲಿರೋ ಎಲ್ಲ ತಮ್ಮಂದಿರಿಗೂ ನನಗೆ ಅದೇ ಆಸೆ ಇದೆ. ಓಕೆ, ಸೊ ಗಣೇಶ ಅನ್ನೋದು ಏನಿದೆ ಅಂತ ಹೇಳಿದ್ರೆ ನಾನು ಹಿಸ್ಟಾರಿಕಲಿ ನೋಡಿದ್ದೀನಿ. ಈ ಹಬ್ಬ ಅಂತ ಏನಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಎಲ್ಲ ಜನರನ್ನ ಆ ಒಂದು ಸಮಯಕ್ಕೆ ಒಟ್ಟಿಗೆ ತರಬೇಕು ಅಂತ ಹೇಳಿ ನಮ್ಮ ಅಜ್ಜಿ ಹೇಳ್ತಾ ಇದ್ರು ಒಂದು ಟೈಮಲ್ಲಿ, ಆಯ್ತಾ? ಮನೇಲಿ ಹೆಂಗಿರ್ತಾ ಇತ್ತು ಅಂತ ಹೇಳಿದ್ರೆ, ಆ ಸಮಯದಲ್ಲಿ 5 ಜನ ಮಕ್ಕಳು ಒಂದ್ ಮನೆಯಲ್ಲಿ, 5 ಜನ ಮಕ್ಕಳು ಮನೇಲಿ ಇರೋ ಸಮಯದಲ್ಲಿ ಅವರಲ್ಲಿ ಈ ಪಾಲಿಶ್ಡ್ ಅಕ್ಕಿ, ಮುಂಚೆ ಪಾಲಿಶ್ಡ್ ಅಕ್ಕಿ ಕಾಸ್ಟ್ಲಿ ಇರ್ತಾ ಇತ್ತು, ತಮ್ಗೆಲ್ಲ ಗೊತ್ತಿದೆ. ಆ ಪಾಲಿಶ್ಡ್ ಅಕ್ಕಿ ಕಾಸ್ಟ್ಲಿ ಇರುವಾಗ ಹಬ್ಬದ ಟೈಮಲ್ಲಿ ಅನ್ನ ಮಾಡೋದು, ಆ ಟೈಮಲ್ಲಿ ಒಬ್ಬಟ್ಟು ಮಾಡೋದು. ಸೊ ಅಂತ ಟೈಮಲ್ಲಿ ಎಲ್ಲ ರಿಲೇಷನ್ಸ್ನ ಕರೆಯೋದು, ಎಲ್ಲರೂ ಬಂದು ಎಂಜಾಯ್ ಮಾಡೋದು. ಆ ಟೈಮಲ್ಲಿ ಒಂಥರ ಆಚರಣೆ ಮಾಡಿದಾಗ ಅದಕ್ಕೆ ಒಂದು ಸುಖ ಇತ್ತು. ಇನ್ನೊಂದು ವಿಚಾರ ನಾನು ಏನ್ ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ನಮ್ಮ ಯುವ ಮುಖಂಡರು ಹೇಳಿದ್ರು ಪೊಲೀಸ್ ಅವ್ರಿಗೆ ಕಡಿಮೆ ಮಾಡ್ಬೇಕು ಅಂತ ಹೇಳಿ. ನನಗೆ ಸಮ್ಮತ ಇದೆ, ನಾನು ಕಡಿಮೆ ಮಾಡ್ತೀನಿ, ನೀವು ನನಗೆ ಒಂದು ಆಶ್ವಾಸನೆ ಕೊಡ್ಬೇಕು. ಈ ಊರಲ್ಲಿ ನನಗೆ 200 ಜನ ಯುವಕರಿಗೆ ವಾಲಂಟಿಯರ್ ಆಗಿ ಕೊಡ್ಬೇಕು. 200 ಜನ ಹುಡುಗರಿಗೆ ನೀವೇ ಡಿಸೈಡ್ ಮಾಡಿ ಒಂದು ಕಲರ್ ಟಿ ಶರ್ಟ್ ನ ಕೊಡಿಸಿ, ಒಂದು ಸಿಂಗಲ್ ಕಲರ್ ಟಿ ಶರ್ಟ್ ಆಯ್ತಾ? ಪ್ರತಿ 200 ಜನಕ್ಕೆ 10 ಜನದ ಗುಂಪು ಮಾಡಿರ್ತೀನಿ ನಾನು. ನಾನೇ ಬಂದು ಮಾತಾಡ್ತೀನಿ, ನಮ್ಮವ್ರು ಮಾತಾಡ್ತಾರೆ. 10 ಜನ ಗುಂಪಿಗೆ ಒಂದು ಪೊಲೀಸ್ಗೆ ಕೊಡ್ತೀನಿ. ಅಂದ್ರೆ 200 ಜನಕ್ಕೆ 20 ಜನ ಪೊಲೀಸರಿಗೆ ಕೊಡ್ತೀನಿ. ಆ 200 ಜನದ ಮಾರ್ಗದರ್ಶನದ ಮೇಲೆ ಗಣೇಶ ನಡೆಸ್ತೀನಿ ನಾನು. ಆಗುತ್ತಾ? ನೀವು ಯಾವತ್ತು 200 ಜನ ಹುಡುಗರಿಗೆ ಟಿ ಶರ್ಟ್ ಹಾಕಿ ಸೇರಿಸ್ತೀರಾ ಅಂತ ಹೇಳಿ ನಾ ಬಂದು ನಿಂತ್ಕೊಂತೀನಿ. ಓಕೆ, ಅಂಡ್ ವಿಶೇಷವಾಗಿ ಇನ್ನೊಂದೇನಿದೆ, ನನ್ಗೆ ಕುತೂಹಲ ಇದೆ, ಆಯ್ತಾ? ಲಕ್ಷ್ಮೇಶ್ವರದ್ದು ನಾನು ಕೇಳ್ಪಟ್ಟಿದ್ದೀನಿ, ಲಕ್ಷ್ಮೇಶ್ವರದ್ದು ಗಣೇಶ ಹಬ್ಬ ಬಹಳ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ನಾನೇ ಬರ್ತೀನಿ, ನಾನೇ ನಿಂತ್ಕೊಂತೀನಿ, ನಾನೇ ನೋಡ್ಬೇಕು ಅಂತ ಆಸೆ ಇದೆ. ಸೊ ನೀವೆಲ್ಲರೂ ನಾನು ನೋಡೋ ಗಣೇಶನ ಬಹಳ ಚೆನ್ನಾಗಿ ನಡ್ಸ್ಕೊಡ್ತೀರಾ ಅಂತ ಹೇಳಿ ಭರವಸೆ ಇದೆ. ಸೊ ಆ ತರ ನಡ್ಸ್ಕೊಡ್ಬೇಕು, ಓಕೆನಾ? ಮತ್ತೆ ನೆಕ್ಸ್ಟ್ ಟ್ರಾಫಿಕ್ ಸಮಸ್ಯೆ ಬಗ್ಗೆ ತಾವು ಪ್ರಸ್ತಾಪ ಮಾಡಿದ್ರಿ. ಟ್ರಾಫಿಕ್ ಸಮಸ್ಯೆ ಬಗ್ಗೆ ನಾನು ನಮ್ಮ PSI ಜೊತೆ ಚರ್ಚೆ ಮಾಡ್ತೀನಿ. ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ, ನಿಮ್ ಜೊತೆ ಒಂದ್ ರೌಂಡ್ ನಾನು ವಾಕಿಂಗ್ ಮಾಡ್ತೀನಿ.
ಓಕೆ, ಒಂದು ರೌಂಡ್ ವಾಕಿಂಗ್ ಮಾಡಿ ನೀವೇ ತೋರಿಸಿ ನನಗೆ ಎಲ್ಲಿ ಸಮಸ್ಯೆ ಇದೆ, ಏನು ಸಮಸ್ಯೆ ಇದೆ ಅಂತ ಹೇಳಿ. ವಿಶೇಷವಾಗಿ ನಾವು ಗದಗ್ ಟೌನಲ್ಲಿ ಇವಾಗ ಕಾರ್ಯಾಚರಣೆ ಮಾಡ್ತಿದ್ವಿ ನಮ್ಮ ಟ್ರಾಫಿಕ್ ಪೊಲೀಸಿಂದ. ಏನು ಕಾರ್ಯಾಚರಣೆ ಮಾಡ್ತಿದ್ದೀವಿ ನಾವು? ಯಾರು ಡಿಫೆಕ್ಟಿವ್ ನಂಬರ್ ಪ್ಲೇಟ್ ಹಾಕಿದ್ದಾರೆ, ಯಾಕೆ ನಂಬರ್ ಪ್ಲೇಟ್ ಯಾರು ಹಾಕ್ತಿಲ್ಲ, ಥರ್ಡ್ I ಕ್ಯಾಮ್ರಾಗೆ ಸಿಕ್ಕಾಕೊಂತಾರೆ ಅಂತ ಹೇಳಿ. ಯಾಕೆ ಹೆಲ್ಮೆಟ್ ಜನ ಹಾಕ್ತಿಲ್ಲ? ಹೆಲ್ಮೆಟ್ ಹಾಕಿದ್ರೆ ಸಮಸ್ಯೆ ಏನಾಗುತ್ತೆ ಜನಕ್ಕೆ? ಹಾಕ್ಬೇಕು ತಾನೇ ಹೆಲ್ಮೆಟ್, ನನಗೋಸ್ಕರ ಹಾಕ್ತಿದ್ರಾ? ಈಗ ಒಂದು ವಿಚಾರ ಹೇಳ್ತೀನಿ, ಆ ಗುಂಡಿ ಇದೆ ಸರಿ, ಗುಂಡಿನ ಮುಚ್ಚಲಿಕ್ಕೆ ಟೈಮ್ ಆಗುತ್ತೆ, ಹೆಲ್ಮೆಟ್ ಹಾಕ್ಲಿಕ್ಕೆ ಎಷ್ಟು ಟೈಮ್ ಆಗುತ್ತೆ? 600 ರೂಪಾಯಿಗೆ ISI mark helmet ಬರುತ್ತೆ. ಯಾಕೆ ಯುವಕರು ಹೆಲ್ಮೆಟ್ ಹಾಕ್ತಿಲ್ಲ? ತಲೆ ನನ್ನ ಕೂದಲು ಕೆಡುತ್ತೆ ಅಥವಾ ಬಿಸಿಲಿದೆ, ಮತ್ತೆ ನಾನು ಹೆಲ್ಮೆಟ್ ಹಾಕಿದ್ರೆ ಹೇರ್ ಫಾಲ್ ಆಗುತ್ತೆ, ಡ್ಯಾಂಡ್ರಫ್ ಆಗುತ್ತೆ ಅಂತ ಹೇಳಿ ಹಾಕ್ತಿಲ್ದೆ ಇರ್ಬೋದು ಸಾಧಾರಣವಾಗಿ. ಬಟ್ ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ತಲೆನೇ ಇಲ್ಲದೆ ಇದ್ರೆ ಮತ್ತೆ ನಿಮ್ದು ಡ್ಯಾಂಡ್ರಫ್ ಮತ್ತೆ ಹೇರ್ ಫಾಲ್ ಬಗ್ಗೆ.